ಮುಂಜೆ ಮುಂಜಾನೆ ಎಲ್ಲಿಂದ ಗಂಟು ಬಿತ್ತು ಅಯ್ಯೋ ಇದ್ರ ಹೆಣ ಎತ್ಲಿ. ಇಲ್ಲಿ ಯಾವ್ದ ಬಂತಲ್ಲ ವಿಚಿತ್ರ ಪ್ರಾಣಿ. ಬರ್ಲಿ ಬರ್ಲಿ ಮಜಾ ಮಾಡೋಣ ಬರ್ಲಿ.
ಯಾವ್ರಿ ತಿಪ್ಪರ ತುಂದರಿ ಅಲ್ಲ, ಇವನು ಅವ್ನು ಬೈಪಾಸ್ not ನೋಡು ಟ್ರಕ್ ನೆತ್ತಂಗ ನೆತ್ತು
ಬತ್ತಾಳಲ್ಲ, ಬಾರ್ಯದಳಪ್ಪ ಈಕೆ. ಏನ ಚಂದ ಕಾಣತೀಯ ಯಾವೂರ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಏನ ಚಂದ ಕಾಣತೀಯ ಯಾವೂರ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಹರೆಯ ನಾಚಿಸುವ ದರೆಯ ನಿನ್ನಯ ಬರದಾನು ಸೇರೋ ರೂಢ. ಮೈಯ ಮಾಟಕ ಕಣ್ಣ ನೋಟಕ ಹಾಕ್ಯಾರ ಹಾದಿ ಹೆಣ. ಓ ಓ ಲಾ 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 ಓ ಓ ಲಾ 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 ಲಾ.
ಓ ಹೆಣ್ಮಗು ಹೆಣ್ಮಗು ನೋಡ್ ನಮ್ದಾಗ ಜೈ ಆರ್ ಸಿ ಬಿ ಲಾಸ್ಟಿಗೆ. ಹಲೋ ಮೇಡಮ್, ನಮಸ್ಕಾರ ನಮಸ್ಕಾರ.
ಇದೇನು ಹೊಯ್ಕೋಕತ್ತದನ್ ಯಾರಿಗ್ ಗೊತ್ತ?
ಇದೇ ನಾವ ನಮಸ್ಕಾರ ಮಾಡಿದ್ರೆ ಬೈಕೊ ಅದು ಇದು ಸಂಸ್ಕೃತಿ ಪದ್ಧತಿ ಪ್ರಕಾರ.
ಯಾಕ್ಲಾ ಬಾಡ್ಕೋ ನಮ್ಮೂರಿ ಬಂದ್ ನನ್ನ ಪರ್ಕರ್ ಮೇ ಕಣ್ಣು ಹಾಕ್ತ್ಯಾ?
ಅಲ್ಲ ಏ
ನನಗ ಹೊಡ್ಯಾಕ್ ಬರ್ತ್ಯಾ ನಿನ್ನ ಅವನ?
ನಿನ್ನ ಬರೋ ಪುರ್ಸತ್ಗಿಲ್ದ ಏನು ಮಂಗಳಾರತಿ ತೆಪ್ಪಲ್ದ ಕಪ್ರ ಹಚ್ಚ ಬೆಳಗಕತ್ತಲ್ಲ. ನಾ ಹೇಳಿದ್ದು ಇದು ಸಂಸ್ಕೃತಿ ಪದ್ಧತಿ ಪ್ರಕಾರ ನಮಸ್ಕಾರ.
ಪದ್ಧತಿ ಪ್ರಕಾರ ನಮಸ್ಕಾರ.
ಹ್ಞೂ ಹ್ಞೂ ಅದ ಪ್ರಕಾರ ನಮಸ್ಕಾರ.
ಏಯ್ ಏನ ಬಾಯಿಲ್ಲ ನಿನ್ನ ಬಾಯಿ?
ನಂದು ನಿನ್ನ ಬಾಯಾಗಿದ್ರ ಗೊತ್ತಾಕಿತ್ತು.
ಏನ
ನಾಲಿಗೆ ಅವೇ ನಾಲಿಗೆ.
ಹಂಗ ಹೇಳ.
ಅದು ನಾನು ತನ್ನ ತೂತಿದ್ದಾಗ ಆ ತೂತಲ್ಲ, ಉಳುಳಾಯಿ ತೂತು.
ತೂತು ಕೂಸು.
ಹ್ಞೂ ಅದ ತೂತು.
ಅದು ನಾ ತೂತಿದ್ದಾಗ ನಾ ಹುಟ್ಟಿದ ಸಂತೋಷಕ್ಕೆ ನಮ್ಮ
ಮಾವ ಒಂದು ಬಾದ್ ಎಮ್ಮಿ ಕೊತ್ತಿದ್ದ ಮನ್ಯಾಗ ಹೈನಕ್ಕೆ ಇರ್ಲಿ ಅಂತೇಳಿ.
ಹ್ಮ್ ಹೈನಕ್ಕ ಗೊಡ್ಡೆಮ್ಮೆ
ಹ್ಞೂ ನಾ ಬದುಕಿದ್ನತ್ತ ಬೋರೋನ್ ಮಿತ್ತ ಹಾಕಿ ಅಳಿಗಾಡ್ಸಿ ಕುದಿ ಹತ್ತಿ ಗೊತ್ತಿದ್ದವ.
ಯಾಕ ಗಂಗೌಂದ್ ಬೇಡನ?
ಗಂಗಾ ಒಂದು ಕರ್ಗ ಐತದ.
ಏ ಬೋರ್ಮಿಟಲೇ ಅದ.
ಹ್ಞೂ ಅದ
ಹಾ
ನಮ್ಮ ಎಮ್ಮೆ ಬಾದಿದ್ರು ಆರು ಚೀರ ಹಾಲು ಹಿಂದತಿತ್ತದು.
ಗೊಡ್ಡೆಮ್ಮಿ ಆರ್ ಸೇರ್ ಹಾಲು ಹಿಂಡ್ತಿತ್ತ?
ಹಿಂದತ್ತಾವ ಬೆನ್ನು ಚಪ್ಪರಿಸಿ ಬದ್ಯಾಗ ನೀರು ಗೊಜ್ಜಿ ಹಿಂದಾರ ಬಂದಿ. ಆದ್ರೆ ಒಂದ ತೆತ್ತ ತುಮಾರಿತ್ತದ್ರ ಅದು ಹೊಸದಾಗಿ ಬಂದತ್ ನೋದವಿ ಯಾವ್ದದು.
ಏನ ಯಾವ್ದದ?
ಚಂದುಳ ಚಲುವಿ ನನ್ನುಡುಗಿ ಒಕ್ಕಳ ಹೈಸ್ಕೂಲ ಸಾಲಿಗೆ ಕೈಕೊತ ನಿಲ್ಲವ ದಾರಿಗೆ ಹಾಕಿದೊಂದು ಚಂದನ ಸ್ಮೈಲಿಗೆ. ಚಂದುಳ ಚಲುವಿ ನನ್ನುಡುಗಿ ಒಕ್ಕಳ ಹೈಸ್ಕೂಲ ಸಾಲಿಗೆ ಕೈಕೊತ ನಿಲ್ಲವ ದಾರಿಗೆ ಹಾಕಿದೊಂದು ಚಂದನ ಸ್ಮೈಲಿಗೆ. ರಿಬ್ಬನ ಕಟ್ಟಿಕೊಂಡ ರಿಬ್ಬನ ಎತ್ತಿ ನಂಗ ಬರ್ತಾಳೋ, ನನ್ನ ನೋಡಿ ನಗುತ್ತಾಳೋ. ಹೂವಿನೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಹೂವಿನೂರ ನನ್ನೂರ ನಂಬಲಿಲ್ಲ ಹುಡುಗಾರ, ನಾ ಬಾಳ ಹಚ್ಕೊಂಡಾಕಿ ಅದಳಲ್ಲೋ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲೋ ಬಲು ದೂರ.
ಸೇಮ್ ನಿನ್ನಂಗ ಡ್ಯಾನ್ಸ್ ಮಾಡ್ತೈತ ಅದು.
ನೋ ಎಮ್ಮಿ ಮಾಡಿಯಲ್ಲ ನನ್ನ.
ಅದು ಎಮ್ಮೆ ನಿಂದ ನೋಡಿ ತಲ್ತತ್ತೋ, ನೀ ಅದನ್ನ ನೋಡಿ ತಲ್ತೇವ. ಲಾಸ್ಟಿಗೆ ಮೋಯ ಮೋಯ ಮಾತೈತ ಅದು.
ಮಾಯ ಮಾಯ.
ಹ್ಮ್ ತೇಮ ನಿನ್ನಂಗ.
ಏಯ್
ಎಮ್ಮೆ ಹಂಗ ಮಾತೈತ ಅದು.
ಹಾ
ಒಂದು ದಿನ ಆಗ ತೊತ್ತಲ್ದಾಗ ಇದ್ದ ಇಳಿದು ಬಂದು ಬ್ಯಾಸೊತ್ತ ನಾಲ್ಕು ರೊಟ್ಟಿ ತಿಂದು ಗಿದ್ದದ್ನಾಳಿ ಮಕ್ಕೊಂದಿದ್ನವಿ.
ಯಾವ ಆದ ಹಚ್ಚಿ ಬತ್ತಾನ ಎಮ್ಮೆ ಹಗ್ಗ ಹರ್ಕೊಂಡ
ಓಯ್, ನೀ ಮನುಷ್ಯರ ಮಗನ
ಆ ದೇವ್ರ ಮಗ ಇರ್ಬೇಕು, ಕ್ಯಾಲೆಂಡರ್ದಾಗ ನೋದೇ ಇಲ್ಲ.
ಅಲ್ಲ? ಸಣ್ಣ ಕೂಸಿದ್ದಿ, ನಾಲ್ಕು ನಾಲ್ಕು ರೊಟ್ಟಿ ತಿಂತಿದ್ದೆ.
ತಿತ್ತಿದ್ನೇವ ನಿಮ್ಮ ಜೋಡಿ ಏನ್ ಸುಟ್ಟುಗೆಟ್ಟು ಹಿಡ್ಕೊಂಡು ಊರ್ ಊರ್ ತಿರ್ಗಾಕತ್ನಿ, ಅಡ್ಡ ರೊಟ್ಟಿ ಬಂದ್ಬಿಟ್ಟು
ಮೊದಲ ಹದಿಗೆಟ್ ಹೋಗಿದ್ದೀನಿ ನಾವು ನಮ್ಮ ಜೊತೆ ಸೇರಿ ಚಲೋ ಆಗಿ ಮತ್ತ
ಪ್ರಕೃತಿನ ಕೆಟ್ಟತ್ತವ. ಮೂರು ರೂಪಾಯಿ ಕಿಲೋ ರಗತೈತ ಹೇಳ್ಯಾರ ಮೈಯಾಗ.
ಮೂರು ಪಾವ್ ಕಿಲೋ ರಕ್ತ.
ಅದು ಮುಂದಿನ ಸೀಸನ್ ಅನ್ನೋಕೆ ಅದ ಟೋಕತ್ ನೋಡಿ. ಏನು ಮಕ್ಕೊಂದಿದ್ನೇವಿ, ಯಾವ ಹಾಜ ಹಚ್ಚಿ ಬತ್ತಾನ, ಎಮ್ಮೆ ಓದೇವ್ ಬಂದದ್ದ ಬಾಯಾಗ ತಾಲಿತ್ತ ಕಾತೆ ಪಿತ್ತೆ ತುಳ್ದದ್ದ ಪತ ಪತ ಗೊಂಜಾಳ ತಿಂದು ಹಂದಿ ಹಾಕಿ ಬಿತ್ತವ.
ಹಾ ವಾ
ನಿನ್ನ ಬಾಯಾಗಲ್ಲ ಅವ ನನ್ನ ಬಾಯ್ ಅಂದ ನಂದು ಒಳಗೆ ತಿಕ್ಕೊಂದ ದಿನ ಹೊರಗೆ ಬಂದಿಲ್ಲ ಅದು.
ಏಯ್ ಏನ
ನಾಲಿಗೆ ಅವಿ ಮತ್ತೇನು ತಿಕ್ಕೋತ.
ಹಾ
ಅವಾಗಿದ್ದ ಸ್ವಲ್ಪ ಅಂತಂತಾಗೈತೆ. ಹೋಗಲಿ ಬಿದ್ದು, ನೀವು ಇದ ಊರಾರನು?
ನಿನ್ನ ಕಣ್ಣಿಗೆ ಹೆಂಗ್ ಕಾಣಕತ್ತೀನೋ ಯಪ್ಪ?
ನನ್ನ ಕಣ್ಣಿಗೆ ಲೌಡೀಸ್ ಕಂಡಂಗೆ ಕಾಣಕತ್ತೆ.
ಏನ
ಅದ ಅಯ್ಯವ್ವ ಹಿಂಗ ಹಾಕೋತಾರ ಬಳಿ ಅದ ಹೇಳಿ.
ನಿನ್ನ ಬಾಯಲ್ಲೇ ಲೇಡೀಸ್ ಅಂತ ಹೇಳ, ಹೆಣ್ಣು ಮಕ್ಕಳು.
ಹ್ಞೂ ಅದ ಅದ
ಹಾ, ಮತ್ತ ನಿಮ್ಮ ಹೆಸರು?
ಇದ ಊರ್ ನಮ್ದು. ನನ್ನ ಹೆಸರ
ಅವ ಯಾತ ಬೇದ ತಾಳಿಗಳಿಸದನ್ನ ಏನು ಅದೇನು I P L score ಬೋರ್ಡನ ಎತ್ತ ಬ್ಯಾಡ ತೆಳಗಿಳಿಸ ಬ್ಯಾದವ.
ಯಾಕ
ಹೆಣ್ಣೊಂದು ಎತ್ತಿದಾಗ ಅದನ್ನ ನೋಡಿ ತಡ್ಕೊಳ್ಳೋ ಶಕ್ತಿ ನಮ್ಮ ಅಂತಮ್ರಿಗೆ ಆ ದೇವ್ರು ಕೊಟ್ಟಿಲ್ಲ, ತಳಗಿಳಿಸದು ಹಂಗ ಹೆಸ್ರು
ಹಂಗ ಹೇಳ? ನನ್ನ ಹೆಸರು ಗೌರಿ.
ಅವ ಎತ್ತ ಚಂದ ಐತ ನಿನ್ನ ಹೆಸರು ಗೂದಿ. ಭಾರಿ ಆಯ್ತವ, ಭಾರಿ ಐತೆ.
ಗೌರಲೇ
ಅದ ಗೂದಿ ಬ್ಯಾದವ. ಎಮ್ಮೆ ಒಮ್ಮೆ ತುರ್ಕಿದ್ದಕ್ಕ ಅಂತಂತಾಗೈತೆ, ನೀ ಆತ ತುರ್ಕಿ ಹೊಯ್ಕೋತ ಕಳಸ್ಬೇಕತ್ತ ಮಾಡ.
ಗೌರಿ
ಅದ ನಾನು ತುದ್ದಿಲ್ಲ ಅವ ಯವ ಅಂತ ಅದ ಗೂದಿ.
ಹೋಗ್ಲಿ ಬಿಡು, ನಿನ್ನ ಹೆಸರೇನು?
ನಾ ನಿನ್ನಂಗ ಗೂದಿ ಗೊಂದಳ ಇಟ್ಕೊಂಡಿಲ್ಲವ, ನನ್ನ ಹೆಸರು ಭಾರಿ ಐತಿ.
ಆ ಏನದು?
ನನ್ನ ಹೆಸರು ಹರಿಬ.
ನಮ್ಮೂರಿ ಬಂದ್ ನನಗ ಹರಿ ಸೂಡ್ ಕಟ್ಟು ಅಂತೇನಿ.
ಏಯ್ ಒದಿಬೇಡ ಯವ್ವ, ಮೌಲಾದಿ ಮೌಲಾದೆ ಮೌಲಾದಿ ಗಂತ ಕತ್ ನೋಡು.
ಹೊಲಸದಿಲ್ಲ.
ಆ ಗಂತ ಕಿತ್ತದ ನೋಡು, ತೆಗೆದು ಎತ್ಕೊಂಡ್ ಮುಂಜಿನ ನಾಷ್ಟಕ್ಕೆ
ಏಯ್ ಹೋಗ ಲೇ, ಮತ್ತೇನೇನೋ ಹೊಲಸ ಹೊಲಸ ಮಾತಾಡ್ತಿಯಲ್ಲ.
ಅಲ್ಲಿ. ಯವ್ವ ಯಾ ನಮೂನಿ ವಾದ್ಯ ಹೊಲಿಗಿನ ಹರಿದು ತಿಂತಿಲ್ ಬಿಡು. ಹೆಂಗಿದ್ರು ಇಲ್ಲೇ ಮೌಲಾದಿ ಔಷಧ ಕೊದಾರದಾರ, ಅವ್ರ ಕಡೆ ಹೋಗಿ ಔಷಧರ ತಗೋತನ, ಮತ್ತೇನ್ ಮಾತು. ಅಲ್ಲ ನೀ ಯಾಕೆ ವಾದ್ಯ ನನ್ನ?
ವಾ ಮತ್ತೇನೇನ್ರ ಮಾತಾಡಕತ್ತಿಲ್ಲ.
ನಾ ಏನಾರ ನನ್ನ ಹೆಸರನ್ನ ಹಂಗೈತದು.
ನಿನ್ನ ಹೆಸರು ಹಂಗೈತ್ಯಾ?
ನಮ್ಮ ಪಪ್ಪ ಮಮ್ಮಿ ನನಗೆ ತಂದ ಹಂಗ ಹರಿ ಬಾಬು ಅಂತ ಹೆಸರಿಟ್ಟಿದ್ರು ಅವರು.
ಹಾ
ಅಂತಮ್ರ ಕೈಯಾಗ ಯಾವಾಗ ಸಿಕ್ತ ಮುಂದಿನ ಬಾಬು ಹೈಕೋತ ಹೋತು, ಹಿಂದಿಂದ ಹರ್ರಿ ಬಾ ತಗೊಳತ. ಎಲ್ಲಾರು ಬರ್ತಾರ, ಹರ್ರಿ ಬಾತಾರ, ಯಾರ್ದು ಹರ್ರಿ ಬೇಕು ಅದ ತಿಳಿವಲ್ದಾಗ.
ಕಂಡರ್ದ ಹರ್ಕೋತ್ ಹೋಗ.
ಅಲ್ಲೇವ
ಹೌದು, ಯಾಕೆ ಬಂದಿ ಊರಿಗೆ?
ಮತ್ತ ಈ ಊರಾಗ ಆಗಬ್ಬ
ಗಬ್ಬಾಗೆ ಬಿಟ್ಯಾ?
ಅನ್ಸಿದ್ನಲ್ಲ ನಿನ್ನ ಹೊಟ್ಟಿ ನೋಡಿ ಗಬ್ಬಾಗಿನಿ ಅಂತೇಳಿ.
ಹ್ಞೂ ಆಗಿ ಇಲ್ಲಿ ಯಾರು ಡಾಕ್ಟರ್ ಹಿಡಿವಲ್ರಿ, ಬಾಗಲಕೋಟೆಗೆ ಒಯ್ಯೋದು ಮಾಡ್ಯಾರ ಅವ್ರು.
ಹೌದಾ?
ಕೂಸ್ ತಿರುಗಲ್ದತ್ ಮೂರು ದಿನ ಮುಸ್ರು ನೀರು ಕುಡಿ ಲಗ ಹೊಡಿತತ್ತ ಹೇಳ್ಯಾರ.
ಎಟ್ರಾಗೈತಿ ಈಗ?
ಈಗ ಮೂವತ್ತು ಮುಗಿದ್ ನಲ್ವತ್ನಾಲ್ಕು ತಿಂಗಳದಾಗ. ಯಾ ನಿನ್ನ ಹಣ ಎತ್ತಲಿ ಗಂಡಸರು ಎಂದಾರ ಗಬ್ಬಾಕಾರ ಹನ್ನೆರಡು ಅದಾವು, ಯಾವ ಹೊರಗೆ ಬರ್ಲ ಜಗಳಾಡಕತ್ತಾವು.
ಏಸದವ್ಲೇ ಕೂಸ್ ಒಳಗ ನೀನ ಅಂದಿಲ್ಲ ಗಬ್ಬಾಗಿನಂತ. ಏ ನಾನ್ ನಾ ಮಾಡ್ಸ್ಕೊತೀನಿ, ಡೆಲಿವರಿ ನಾ ಮಾಡ್ಸ್ಕೊತೀನಿ.
ಬ್ಯಾಡ ಜೆ ಸಿ ಬಿ ತೊಂಬ ಕೆಬ್ರಿ ಬಿಡಾಕತ್ತೆ.
ಬ್ಯಾಡ ತ್ರಾಸ ಆಗತ್ತ ಹಿಂಗ.
ಯಾ ಯಾವಾಗ
ಏ ಗಂಡಸರ್ ಎಂದಾರ ಗಬ್ಬಕ್ಕಾರನು?
ನೀನ ಅಂದಿಲ್ಲ ಗಬ್ಬಾಗಿನಂತ.
ನಾ ಹೇಳಿದ್ದು ಆ ಗಬ್ಬ ತೀಮಂತ ಐದು ವರ್ಷಕ್ಕೊಮ್ಮೆ ಗುಮ್ತೀನಿ ಗುಮ್ತೀನಿ ಅಂತಾರ ಅವ್ರು.
ಆ ಗರ್ಭ ಶ್ರೀಮಂತ.
ಐದು ವರ್ಷಕ್ಕೊಮ್ಮೆ ಗುಮ್ತೀನಿ ಗುಮ್ತೀನಿ.
ಈ ಊರಾಗ ಗುಮ್ಮರು ಒಬ್ರೇ ಒಬ್ರು, ಅವರೇ ನಮ್ ಗೌಡ್ರು.
ಯಾರು ಅವ್ರ ಒಬ್ರ ಅವ್ರ ಒಬ್ರ ನಾವಳೆ ಬನ್ಯವ ಹಲ್ಕತ್ರ ಅಂದೆ.
ಏ ಯಾರ್ಗ
ನಿನ್ಯಾರು ಬೇದವ್ರ ನಾನು ನಾ ಬೇಕೊಳಕತ್ತಾರ. ಮತ್ತೆ ಗೌದ್ರೊಬ್ರ ಗುಮ್ಮಿದ್ರೆ ನಾವೇನ್ ದಂಡೆ ಹಿಡಿದು ನಿಂತು ಹೊಯ್ಕೊಳ್ಳೋಣ
ಹಂಗಲ್ಲೋ?
ಮತ್ತೆ ಹಂಗ?
ಐದು ವರ್ಷಕ್ಕೊಮ್ಮೆ ಎಲೆಕ್ಷನ್ ಇಂದ್ರು ಅವ್ರೊಬ್ರ ಅಂತ ಹೇಳ್ದೆ.
ಓ ಇದು ಪದ್ಧತಿ ಪ್ರಕಾರ ಹೇಳಿನಿ.
ಪರಕಾರ ಅಂದಿ ಪ್ಯಾಂಟ ಬಿಸ್ತೀನಿ ಮಗನ ನಿಂದೀಗ.
ಬ್ಯಾ ನಿನ್ನ ಪ್ರಕಾರ ಸುದ್ದಿಗೆ ನಾ ಬರಂಗಿಲ್ಲ, ನಾನು ಪ್ಯಾಂತಿಗೆ ಸುದ್ದಿಗೆ ನೀ ಬರ್ಬೇಡ.
ಹೌದು, ಅವ್ರೇನ ಆಗ್ಬೇಕು ನಿನಗ.
ಅವ್ರ ತಾತ ತಾತ ನಮ್ಮ ಮಾವ ನಾವ್ರ ಹುಲಿ ಅಂತ ಅಲಿಯ.
ಸುಳ್ಳು ಹೇಳಕ್ ಒಂದ್ ಮಿತಿ ಬೇಕ.
ನಾ ಯಾಕ
ಅವ್ರು ನೋಡ್ರ ಸಿನಿಮಾ ಹೀರೋ ಇದ್ದಂಗ ಅದಾರ, ನಿನ್ನವ್ ನೀನ್ ನೋಡ್ರ ಹಡಪತ್ತಿದ್ ನಾ ಇದ್ದಂಗ ಅದಿ. ಎಲ್ಲಿಂದ ಎಲ್ಲಿ ಸಂಬಂಧ?
ನನ್ನಂತ ತಲ್ಮಾನ ತಾನನ್ನು ಓದ್ ಹದಪತ್ತಿದ್ ನಾಯಿ ಹೋಲಿಸ್ತ್ಯಾ?
ಸಲ್ಮಾನ್ ಖಾನ್ ಅಲ್ಲಿ ನೀನು ಸೊರ್ಕ ನೀನ
ಇವ್ಯಾರ ಅವ್ರ ಕಾಕನ್ ಮಗನ?
ಏನೋ ಬರ್ಗೆಟ್ಟಿಲ್ಲ, ಮೊದಲು ಸಾಕ್ಷಿ ತೋರ್ಸ. ನೆನಪು ಮಾಡಿ ತಂದಿಯಲ್ಲ ಅದು ದೊಡ್ಡದು.
ಆಯ್ತಗಪ್ಪ, ತನ್ನ ತನ್ನ ತೂತಿದ್ದಾಗ ದೆದಿ ತೆಗಿತಿದ್ದ ಫೋಟೋ ಐತೆ, ಹೆಂಗದ ನೋದ ಬೇಕಾರ ಹೀರೋ.
ಅಯ್ಯ ಹೌದಲ್ಲೋ, ನಮ್ ಗೌಡ್ರ ಅದಾರಲ್ಲ.
ಅದಾರಲ್ಲ
ಇಕ್ಯಾರೋ ಹೆಣ್ಮಗಳು ಎಷ್ಟ್ ವರ್ಷ ಇದ್ದಾಳ?
ಆಕೆ ನಮ್ಮ ಮಮ್ಮಿ ಆಕಿ.
ನಿಮ್ಮ ಮಮ್ಮಿನ
ಹ್ಞೂ ಎರಡು ಸಾವಿರ ಬರ್ತಾವ ತಿಂದು ಮಂದಿ ಉಸಾಬರಿ ಮಾಡಿ ಕರ್ಗಾಗೈತೆ ಅದು.
ಕಾರಗಾಲು ದಪ್ಪ ಗಸ ಐತಿ, ನಿನಗಾಕಿ ಹೋಲ್ಕಿನ ಇಲ್ಲಲ್ಲ.
ಅದ ಮತ್ತೆ ತಿತ್ತತ್ತಿ ಅದು ಬ್ಯಾಗ್ ತೊಗೊಂಡು ಧರ್ಮಸ್ಥಳಕ್ಕೆ ಅಡ್ಡಾತತ್ ಬರ್ರಿ, ಅದಕ್ಕೆ ಕರ್ಗಾಗೈತೆ ಅದು.
ಇದ್ಯಾವ್ದು ನಟ್ನ ಬರ ಕೂಸು ಜಳಕನ ಮಾಡಾಕತ್ತಿ ನಡಿನ.
ಅಲ್ಲಿ ನಾ ಅಲ್ಲಿ ನಾತನೋದು ತೂತೈತಲ್ಲ, ತೂತ್ ನಾನಾವ ಹೋದ ಯಾತ ತ್ಯಾಂದ ತೂತದ.
ನೀನಾ? ಅಯ್ಯಯ್ಯೋ, ಚಡ್ಡಿನ ಹಾಕೊಂಡಿಲ್ಲ ಅಲ್ಲೋ.
ಇತ್ತೆಲ್ಲ ಬಿತ್ತ ತದ್ದಿ ಮೇಲೆ ಯಾಕೆ ನೀನು ತನ್ನ ಅವಾಗ ತನ್ನ ಇದನ್ನ ಹಾಕೋತಿದ್ದಿಲ್ಲ, ಗಾಳಿಗೆ ಹಂಗ ಬಿತ್ಕೊಂಡು ಅಡ್ಡಾದ ದೋಕ್ಮಾರ ಹತ್ತಿದ್ದಳ ನಮ್ಮ ಮಮ್ಮಿ. ಈಗ ದೊಡ್ಡವಾಗಿ ನೋದ್ ಬೇಕಾರ
ಹೆಂಗ್ಸ್ರ ಮುಂದೆ ಪ್ಯಾಂಟ್ ಬಿಚ್ಚಿ ತೋರಿಸ್ತೆ.
ಮತ್ತ ತೌಂತೆ ಪತ್ತಕ್ಕೆ ನೀನ ನಿನ್ನ ಮುಂದೆ ತೋರ್ತಲಾರ್ದ ಬಾಯಾಗ ಹಲ್ಲು ಬಿದ್ದ ಮುದುಕಿಗೆ ತೋತಾಕ್ ಬತ್ತಾನ ತೋರ್ತಿದ್ರ ಉಳ್ದಿತ್ತ ಅದ
ಅವ್ವ ಬಾದ್ಯಾ ತ್ಯಾದಿನ ಹಾಕ ಅಮ್ಮ ಅಮ್ಮ
ತಾತವ ಕೋಮಾಕ ವಾಕತ್ತ. ತೋರ್ಸು ವಯಸ್ಸು ನಂದೈತಿ, ನೋದು ವಯಸ್ಸು ನಿಂದೈತಿ, ನೋಡ್ತಿದ್ರ ನೋದ್ ನೋದ್ಲಿಕ್ಕೆ ಬಿದು.
ಹೌದು, ಯಾಕೆ ಬಂದೆ ಅವ್ರ ಮನೆಗೆ?
ಮತ್ತ ಅವ್ರ ತಂಗದಾಳಲ್ಲ ತೆಂದಳು ತೆಲಿ ತಿಲಿಪಿ.
ಏನಿನ್ನ ಬಾಯಿಲೆ ನಿನ್ನ ಬಾಯ ಮೊಳಕೈ ತುರ್ಕಿ ಗರ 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 ಕಾಣಿಸ್ಲನ?
ಚಿಕ್ಕು ಜ್ಯೂಸ್ ರೆಡಿ.
ಏನ ಅವ್ರು ನೋಡ್ರಿ ಎಂತ ಚಂದ ಐತಿ ಹುಡುಗಿ, ಹೋಗಿ ಹೋಗಿ ನಿನಗ್ ಕೊಡ್ತಾರ?
ಕೊದ್ಲಾರ್ದ ಏನ್ ಮಾತಾರ? ಕೊತ್ತಾರ, ಕೊದ್ಲಾರ್ದ ಬಿತ್ತನ ನಾವು.
ಹಂಗೆಲ್ಲೋ ಅವರು ನಮ್ಮ ಅವ್ವಾರು.
ಅವರು ನಿಮ್ಮವರ.
ನಾವಳೆ ಬನ್ಯವ ಅಲ್ಕತ್ರ ಮಾತನ ಹಾಕನಾರ ಕೊತ್ತ ಮದ್ವೆ ಮಾತನ ತಿಲ್ಲಿ ಖರ್ಚಾರ ನೀನ್ ಓದಿದ್ರ ಅವ್ವಾರಂತ ಇತ್ತು ದೊಡ್ಡ ಮಗಳನ್ನ ಆಕೆ ಅವಾಗ ಹದದಳ ಯವ್ವ.
ಏಯ್
ಹದಿಬೇಕಾದ್ರ ಆಕೆ ಪ್ರಕಾರ ಇದು
ಪ್ರಕೃತಿಯರ ಹೆಂಗ ತದ್ದಿತ್ತವ.
ಯಪ್ಪ, ಹಡ್ದಿಲ್ಲ ಪಡ್ದಾರ.
ಓ, ಆನ್ಲೈನ್ ಬುಕ್ಕಿಂಗ
ಎಲ್ಲಾವಲೇ ಅವ್ರ ಮನೆ ಕೆಲಸ ಮಾಡ್ತೀನಿ ನಾನ.
ಹಿಂಗಾತನ ಇದು.
ಆ ನಿನ್ನಂತ ಹೆಂಗ್ ಕೊಟ್ಟು ಮದ್ವಿ ಮಾಡ್ತಿರ್ಬೇಕ ಅಂತ ಹುಡುಗಿನ.
ಯಾಕ ಕೊತ್ತಾರ, ಕೊದ್ಲಾರ್ದ ಏನ್ ಮಾತಾರ?
ಹ್ಮ್
ನಾವು ಇವತ್ತು ಅದ್ರಾಗ ನಮ್ಮ ಆರ್ ಸಿ ಬಿ ಟೀಮ್ ಗೆದ್ದದ್ ಕೊಡ್ಲಾರ್ದ ಅಟ್ಟ ಸಲ ಸೋತ್ರ ಆರ್ ಸಿ ಬಿನ ಬಿಟ್ಟಿಲ್ಲ ಮಕ್ಕಳು ನಾವು.
ಅದ ಮತ್ತ ನೀವು ಇಟ್ಟ ಗೆಲ್ತೈತಿ ಗೆಲ್ತೈತಿ ಅಂತ ಹೋಗ್ತೀರಿ, ಅದು ಸೋಲ್ಕೋತ ಹೋಗ್ತದೆ, ನೀವು ಇಟ್ಟ ನೋಡು.
ಇನ್ನ ಸೋತ್ರು ಗೆದ್ರು ಮಂದಿ ಮಂದಿ ತಂದೆಗಳಿಗೆ ನಾವು ಅಪ್ಪ ಅನ್ನಾರಲ್ಲ ನಾವು.
ನಾವು ಒಳಗೊಬ್ಬದ ಅವ್ನು ಹಿಡ್ಕೊಂಬರ ಅಂದ್ರೆ ನಿನ್ನ ಎರಡ್ ಸಾವಿರ ರೂಪಾಯಿ ಸೋತ್ ಹಿಂದ್ ಕೂತಾನವ, ಹಿಡ್ಕೊಂಬರ್ತಾನ ಅವನು.
ಏನೋ ಇದ್ರು ಜೈ ಆರ್ ಸಿ ಬಿ, ಸಲ ಕಪ್ ನಮ್ದ.
ಅದ ಕಪ್ಪು ನಮ್ದ ನಮ್ದ ಅಂದ ಅಂದ ಬೇರೆದವ್ರ ಕಪ್ಪ ಆಗತ್ತದು.
ಮಂದಿಗೆ ದಾನ ಮಾಡುವಂತ ಮನಸ್ಸು ದೊಡ್ಡದಲ್ಲೇ ನಮ್ಮ. ಇಟ್ಕೊಂಡು ಚಾ ಕುಡಿಲಿ ಅವ್ರು ಯಾರು ಬೇಡ ಅಂದಾರ ಅವ್ರು ಕಪ್ ತಗೊಂಡ
ಏನೆಲ್ಲ ಲಜ್ಜಿಗೆಟ್ರು
ಲಾಜಿಗೆ ಎಟ್ಟಲ್ಲಿ ಹದಿನಾರು ವರ್ಷ ತಡೆದೀವಿ ನಾವು. ಈಗ ನಮಗೆ ಪರ್ಕ್ ಏ ಅವಿ ನೋಡ, ಸೋತ್ರು ಗೆದ್ರು ಆರ್ ಸಿ ಬಿ ಮೇಲೆ ಅಭಿಮಾನ ಕಡಿಮೆ ಆಗಂಗಿಲ್ಲ, ಪ್ರೀತಿ ಮಾಡೋ ಹುಡುಗಿ ಮೇಲೆ ಪ್ರೀತಿನೂ ಕಡಿಮೆ ಆಗಂಗಿಲ್ಲ.
ಏನೋ ಇಪ್ಪತ್ತು ವರ್ಷ ಯಾರು ಕೆಲಸ ಆಗಲ್ಲ ತಗೋ.
ನಾವು ಒಂದಲ್ಲ ಒಂದಿನ ಕಪ್ ಗೆದ್ದೋದು ಗ್ಯಾರಂಟಿ, ನಿನ್ನ ಕೊಳ್ಳಿ ತಾಳಿ ಕಟ್ಟೋದು ಗ್ಯಾರಂಟಿ. ಈ ಸಲ ಕಪ್ಪು ನಮ್ದ, ಫಸ್ಟ್ ನೈಟ್ ದಿನ ಹೆಪ್ಪು ನಮ್ದ.
ಓ ಏನೋ ಬರ್ಗೆಟ್ಟವ್ರು ಕೂಡಿದ್ರಪ್ಪ ಇವತ್ತು ಹೊಸರು.
ಈಗ ಆಕೆಕಿಂತ ಕರ್ರರ್ ಕಂಡೀಷನ್ ಇನ್ನೂ ಹೆಚ್ಚದು ನಿಂದ ಆಗೇತನ?
ಏನ
ಅದ ನಾಲ್ಕು ಮಂದ್ಯಾಗ ಕರ್ದು ಕಟ್ಟಿ ಊದಿ ಬಾರಿಸಿ ನಿಂತು ಮಾರಿ ಮಾರಿ ಹೋಗಿತ್ತಾರಲ್ಲ, ಅದಾವಿ ಭಾಳಷ್ಟ ಮಂದಿ ಮಾಡ್ಕೋತಾರ ಅಗಾವ.
ಏನದ? ಅವ ಹೇಳ್ಕೊಡಕತ್ತಾನ ಮತ್.
ಭಾಳಷ್ಟ ಮಂದಿ ಮಂದಿ ಇದ್ದಾಗ ಮಾಡ್ಕೋತಾರ, ಯಾರು ಇಲ್ದಾಗ ಹಾಲು ಕುಡ್ದ ಲೈಟ್ ಆರಿಸಿ ಕಾಟ ಸಪ್ಲ ಮಾಡ್ತಾರ.
ಹಾ
ಅದು ಆಗ್ಯತನ.
ನೀ ಹೆಸರು ಸಪ್ಳ ಮಾಡಿ ಚರಕ್ ಚರಕ್ ಚರಕ್.
ನನ್ನ ಕರ್ಮವ ನಂದೊಬ್ಬಂದು ನಮ್ಮ ದೋಸ್ತ್ ಪಾಟೀಲ್ ರಾಜಂದೊಬ್ಬಂದು ಬರೇ ಮಂದಿ ಸಪ್ಳ ಕೇಳೋದ್ರಾಗ ಜೀವನ ಹೊಂಟ್, ಬರೇ ಮಂದಿ ಸಪ್ಳ ಕೇಳೋದಾಗೈತಿ, ಬರೇ ಕಿವಿ ಕೊಟ್ಟಿ
ನಂದು ಮದುವೆ ಆಗಿಲ್ಲ.
ಭಾಳ ತೊಲ ಹತ್ಬದ ಮಾತ. ನಾ ಎಲ್ಲ ತಿಲ್ಪಿ ಮದುವೆ ಆಗ್ಬೇಕಂತ ಬಂದಿದ್ದೆ, ಯಾಕೋ ನಿನ್ನ ಮೊಣಕಾಲು ಪಿಂದ್ರಿ ನೋಡಿ ಮನಸೋತಿ ಬೇಡ.
ಆ ನೀ ಏನು ಎಲ್ಲಾ ಹುಡುಗರು ಹುಡುಗಿಯರ ಮುಖದಾಗ ಏನ ನೋಡ್ರ, ನೀ ಏನ್ ಮೊಳಕಾಲ್ ಪಿಂಡ್ರಿ ನೋಡಕತ್ತಿಲ್ಲ
ಅವ್ರವ್ರಿಗೆ ಎಲ್ಲೆಲ್ಲಿ ಇಂಟ್ರೆಸ್ಟ್ ಇರುತ್ತೆ ಅದನ್ನ ನೋಡ್ತಾರಪ್ಪ. ನಮ್ಮ ಮಾತ್ರ ಮೊಣಕಾಲು ಪಿಂಡ್ರ್ಯಾಗ ಐತಾವ.
ಯಾಕೋ?
ನಮ್ಮಪ್ಪ ಹೇಳ್ಸಿತ್ತಾನ ನೋಡಪ್ಪ, ಮನೆ ಕಟ್ಟಬೇಕಾದ್ರೆ ಫೌಂಡೇಶನ್ ಬಲಿ ಬರ್ಬೇಕು, ಮದುವೆ ಆಗ್ಬೇಕಾದ್ರೆ ಹೆಂಡ್ರ ಕಾಲನ ಪಿಂಡ್ರಿ ದಮ್ ಇರ್ಬೇಕಂತೇಳ.
ಏನಂತ? ಅದ ಯಾಕ?
ಅಂದ್ರ ಎಲ್ಲದಕ್ಕೂ ಬಲಿ ಮಿರ್ತಾರ ಅವ್ರು.
ಓಹೋ, ನೀನು ದಪ್ಪನೂ ಬೇಕ
ಬಡಕನು ಆರು ತಿಂಗಳದ ಡೈವರ್ಸ್ ಕೊಟ್ಟನೇನ.
ಈಗ ಒಂದು ಹೋಗಿ ಕೂತತ್ ನೋಡಿ ಹೆಣ ಎತ್ಲಿ ಅದು.
ನಾವು ಕೆಟ್ಟ ಆಫ್ ನನ್
ನೀನ್ ಹೆಣ ಎತ್ಲಿ ಒಯ್ದ.
ಸತ್ತಿಗೀತಿವ ಬಡ್ಕೊಂಡು ಬಡ್ಕೊಂಡು.
ಸಾತ್ರ ಸಾಯ್ಲಿ ಬಿಡವ. ಯಾರದಾರ ನನಗಾರ ಏನ್ ಬಡಿ ಹೊಡ್ಕೊಳಕ್ ಏನ್ತಿದಾಳ, ಏನ್ ಕುಡ್ಕಾಳ್ ಕಸ್ಕೊಳಕ್ ಏನ್ತಿದಾಳ, ಬಿಳಿಸಿದ್ರೆ ಉಟ್ಕೊಳಕ್ ಏನ್ತಿದಾಳ?
ಎಟ್ಟು ಏ ಏ ಎಟ್ಟು ಮಾನಸಿಕ ಹಾಕತ್ತಿಲ್ಲ.
ಹಂಗಾಕತ್ತವ ನನಗ. ರಾತ್ರಿ ಡಬ್ ಮಕ್ಕೊಳತ್ ನಾ ಚಿಂತೆ ನನಗ, ನಿನಗೇನಾರ ಐತನ?
ನೀ ಯಾಕೆ ದಪ್ಪ ಮಕ್ಕೋಬೇಕು, ಸೀದಾ ಮಕ್ಕೋಬೇಕು?
ಸೀದಾ ಮಕ್ಕಳು ಕ್ಯಾಂಡ್ರ ಬೇಕಲ್ಲವ.
ಹೊಸದ ನೋಡ್ ನಿಂದು, ಸೀದಾ ಮಕ್ಕೋಕ್ ಹೆಂಡ್ರಬೇಕ ನಿನಗ?
ಬೇಕವ ಅಂದ್ರ ನೋಡ್ಕೋತ ಆಕಾಶ ನೋಡ್ಕೋತ ಈ ಈ ಹಾಡು ಹಾಕಿ ಜೀವನ ಅಳಗಲ್ಲ ಹಚ್ಚಿದ್ದ. ಪ್ರಾಯ ಪ್ರಾಯನೂ ಇಲ್ಲ ಏನೂ ಇಲ್ಲ, ಲಾಸ್ಟ್
ಲಾಸ್ಟಿಗೆ ಮೋಯ ಮೋಯ
ನೀನು ನನ್ನ ಮದುವೆ ಆಗ್ತಿ ಬಾ, ಮೊದಲ ಮನಿ ತೋರಿಸ್ತೀನಿ, ಆಮೇಲೆ ನಿನ್ನ ಮದ್ವೆ ನಾನಾರ ಮಾಡ್ತೀನಿ, ನನ್ನ ಮದ್ವೆ ನೀನಾರ ಮಾಡುವಂತೆ.
ಹಾಕು ನಾವೇ. ಹಾಂ, ಹಲೋ, ಎಕ್ಸ್ಕ್ಯೂಸ್ ಮೀ.
ಏ ಯಪ್ಪ, ಕನ್ನಡನ ಬೈಕೋಕ್ ಬರಂಗಿಲ್ಲ ಮತ್ತೆ ಕನ್ನಡ ಬೈಕ.
ಆಯ್ತು, ನನ್ನ ಮದುವೆ ನೀನಾರ ಮಾಡಲಿ, ನಿನ್ನ ಮದುವೆ ನಾನಾರ ಮಾಡಲಿ, ಬಸ್ರು ಮಾತ್ರ ನೀನ ಆಗ್ಬೇಕು.
ಹಾ,
ಮತ್ತೆ ಮತ್ತು ನನಗಾದೆ ಅಂದ್ರೆ ನಾ ಹಾಲೇನು ಕಿವ್ಯಾಗ ನಿಪ್ಪಲ್ ಇಟ್ಟು ಕುಡಿಸ್ಲೇನ ಅದಕ್ಕೆ? ಅಂಡ
ಕಾಯಂ ನಾವು ಆಗ್ತೀವಿ ಅಂತ ಬರ್ದು ಕೊಟ್ಟಿವ ನಮ್ಮ ಮಕ್ಕಳ ನಿಮಗೆ, ನೀವು ಒಂದ್ಸರಿ ಆಗ್ಬೇಕ.
ಅದಂಗ ಆಗತ್ತವ. ನೀವು ಬಸ್ರು ಮಾಡಿದ್ರೆ ನಾವು ಹಾಕಿವ,
ಆರ್ ಸಾವಿರ ಕೊಡ್ತಾರಂತ ಬಸ್ರಾದವ್ರಿಗೆ, ಇದ ಚಾನ್ಸ್ ಆಗ್ರಿ.
ನಾವು ಇಟ್ಟುಗೋರಿ ಅದು ಕೊಟ್ಟು ಬಿಡ್ತೀವಿ ನಾವು. ಭಾಳ ಭಾಳ ಉನ್ನತ ಗುಣ ಕೊಟ್ಬಿಟ್ರಂದ ದೇವ್ರು ನಮ್ಗೆ. ನಾವು ಬಾರ್ ಅಂಗಡಿಯಾಗ ಓದಿ ಇಡೋದು, ನೀವು ಬಚ್ಚಾರ್ಜ್ ಮಾಡ್ಕೊಂಡು ತಿರ್ಗಾಕತ್ತೀರಿ.
ನಿಮಗ್
ನಮ್ಮ ಗಂಡಸರಿಗೆ ಏನು ದೊಡ್ಡದಲ್ಲ ಅದು. ನಾವು ಈಗ ಅರ್ಜಿ ಬರ್ದೀವಿ ಈಗ ಹೆಣ್ಮಕ್ಳಿಗೆ ಬಾಗ್ ಜ್ಯೋತಿ, ಬಾಗ್ ನಿರಂತರ ಜ್ಯೋತಿ ಎಲ್ಲ ಅವ್ರನ್ನ ಮಾಡಿಬಿಟ್ರಿ.
ಏನಂತ
ಗಂಡಸರಿಗೆ ಜೋಕುಮಾರ್ ಪಿಂಚಣಿ ಅಂತ ಐದ್ನೂರು ರೂಪಾಯಿ ಕೊಡ್ರಿ. ನಮಗೂ ಬೇಕಪ್ಪ, ನಮಗೂ ಖರ್ಚಿರಲ್ಲ.
ಹೊಸದ ಬೇನ ನಿಂದೆಲ್ಲ ಜೊಕ್ಮಾರ.
ನಮ್ಮ ಎಲ್ಲ ಹೊಸ ಹುಡ್ತಾವು ಆ ಜೋಕ್ಮಾರ ಪಿಂಚಣಿ.
ಎಸ್ ಎಸ್ ಮಂದಿ ಬೇಕು ನಿಮಗ?
ಇಲ್ಲ, ಎರಡೂವರೆ ಎರಡೂವರೆ ನೂರು ರೂಪಾಯಿ ಗೋಡಂಬಿ, ಎರಡೂವರೆ ನೂರು ರೂಪಾಯಿ ಮನ್ಕ ತಿಂದು ನಾವು ಮತ್ತೆ ತಯಾರಾಗಬೇಕಾಗತ್ತೆ. ಅದಕ್ಕೆ ಅವ್ರು ಜೋಕ್ ಆಗುದಿಲ್ಲವ.
ಯಾಕೆ ಹಂಗ ತಯಾರಾಗಕ್ ಬರಂಗಿಲ್ಲನ?
ಈಗೆಲ್ಲ ಪುಡ್ಡ ಚೌರವಾರಿ ಬಂದ್ಬಿಟ್ಟತಿ.
ಒಪ್ಕೋತಿರಲ್ಲ ಕೈಲಿ ಏನು ನಿಗಂಗಿಲ್ಲ ಅಂತ ಹೇಳಿ.
ಯಾರ ತರ ಸುಮ್ಮನೆ ನೀಗುದಿಲ್ಲ. ಏ ಯಾರೋ ಅನ್ನ ಡೋಲೋ ಸಿಕ್ಸ್ ಫಿಫ್ಟಿ ತಗೋತೀವಿ ನಾವು, ನೀಗಂಗಿಲ್ಲ ಅನ್ನಂಗಿಲ್ಲ ನಾವು, ಎಲ್ಲದಕ್ಕೂ ಸಿದ್ಧ ನಾವು.
ಯಪ್ಪ ಕೈ ಮುಗಿತಿ ನಾವು, ನನಗೇನೂ ಗೊತ್ತಿಲ್ಲ, ನಾನು ದಿಕ್ಕು ತಪ್ಪಿಸ್ಬೇಡ, ಬಾ ಮೊದಲು ಮನೆ ತೋರಿಸ್ತೀನಿ.
ಎಲ್ಲ ಗೊತ್ತು ಮಾಡ್ಕೋಬೇಕು ಅವಿ.
ಏ ಬಾ ಬಾ ಹೋಗೋಣ.
ಇದು ಅವಿ ಲಾಸ್ಟಿಗೆ ಅದು ವಿರಾಟ್ ಕೊಹ್ಲಿ ಸಿಕ್ಸ್ ಹೊಡೆದಾಗ ಒಬ್ಬಾಕಿ ಹಿಂಗೆ ಹಿಂಗೆ ಡ್ಯಾನ್ಸ್ ಮಾಡ್ತಾಳ, ಹಂಗೊಂದು ಡ್ಯಾನ್ಸ್.
ಮತ್ತೇನಪ್ಪ ನಿಂದು?
ಯಬಸ್ ಯಬಸ.
ಏನ ಗಿಚ್ಚ ಕುಣಿ ತಾಳೆಯಪ್ಪ ತಕ್ಕತೈ ಮಾವ ಅಂದ ಬರ್ಸ ತಾಳೆ ಮೈ ಹೀಗೆ ಮೈ ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ಸೈ ಸೈ ಹೊಂಟಂಗ ರೊಯ್ ರೊಯ್. ಏನಾದ್ರು ಬಿಡುದಿಲ್ಲ ನೋಡ ಬಂದ ಕೈ, ಎಲ್ಲದಕ್ಕೂ ಆಗಿ ನಿಂತ ಸೈ. ಬೇಡ ಅಂದ ಮಾಡಬೇಡ ಬಾಯ್ ಬಾ, ಕುಣಿ ಬಾ ನನ್ ಜೋಡಿ ತಕ್ಕ ತೈ, ಮಾಡುನು ನಾವು ಎಂಜಾಯ್. ಹೊಡಿಬೇಕ ಡ್ಯಾನ್ಸ, ಸಿಕ್ಕೈತಿ ಚಾನ್ಸ, ಆಗರೈತಿ ವಯಸ್ಸ, ಡ್ಯಾನ್ಸ ಬಿಟ್ಟಂಗ ರೈಸ. ಸೊಂಟಗತಿ ಕುಲಸ ಬೆಳಗಾವಿ ಪೀಸ, ನಿನ್ನ ಮ್ಯಾಲ ಮನಸ ಕಾಣ್ತಿ ಗಣಸ, ವಯಸ್ಸ ಇದ್ದಂಗ ಮಾಡುನು ಬಾಸರಸ. ಏನ ಗಿಚ್ಚ ಕುಣಿ ತಾಳ ಪತಕತೈ, ಮಾಮ ಅಂದ ಬರ್ಸ ತಾಳ ಮೈಗೆ ಮೈ. ಬೆಕ್ಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್, ಸೈ ಸೈ ಹೊಂಟಂಗ ರೊಯ್ ರೊಯ್. ನಾ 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 ನಾ.
ನಿಮ್ಮ ನನ್ನ ಬಡ್ದು ಕ್ಯಾನಿ ಬತ್ತ ಯಪ್ಪ. ನನ್ನ ಸ್ನೇಹಿತರಾದಂಥ ರಾಜು ಪಾಟೀಲ್ ಅವರು ಇಲ್ಲಿಗೆ ಬರಲಿಕ್ಕೆ ಮೂಲತಃ ಕಾರಣ ಅವರ. ನನ್ನ ಅಲ್ಪ ಕಲೆಗೆ ಸಾವಿರದ ಒಂದು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿರ್ತಾರೆ. ಅವರಿಗೆ ಆ ದೇವರ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಕೊಟ್ಟಂಥ ಮಹಿಳೆಯರಿಗೆ ಒಂದ್ಸಲ ಜೋರಾದ ಚಪ್ಪಾಳೆ ತಟ್ಟಿ ಗೌರವ.